Hi, welcome back to my channel. ನಾನು ಅಶು. ಎಲ್ಲರಿಗೂ ಒಂದು ಟೆನ್ಷನ್ ಇರುತ್ತೆ, ಈ ವಾಶ್ರೂಮ್ನ ಯಾವ ರೀತಿ ಕ್ಲೀನ್ ಮಾಡೋದು, ಎಷ್ಟೇ ಕ್ಲೀನ್ ಮಾಡಿದ್ರು ಹೀಗೆ ಗಲೀಜಾಗ್ಬಿಡುತ್ತಲ್ಲ, ಎಷ್ಟು ಖರ್ಚು ಮಾಡಿದ್ರು ಕ್ಲೀನೇ ಆಗಲ್ವಲ್ಲ ಅಂತ. ಆದರೆ ಸಿಂಪಲಾಗಿ ಮನೇಲೇ ಇರೋಂಥ ಪದಾರ್ಥದಲ್ಲಿ ಆರಾಮ್ಸೆಯಾಗಿ ನಾವು ಕ್ಲೀನ್ ಮಾಡ್ಬೋದು. ಎಷ್ಟು ಶೈನ್ ಇರುತ್ತೆ ಅಂತ ಅಂದರೆ ಪಳಪಳ ಅಂತ ಹೊಳಿತಾ ಇರುತ್ತೆ. ವಾರಕ್ಕೆ ಒಂದ್ಸಲ ಈ ರೀತಿ ಮಾಡಿಕೊಂಡ್ರೆ ಸಾಕು. ಈಗ ಬೇಡದೇ ಇರೋಂಥ ಒಂದು ಪಾತ್ರೆ ತೊಗೊಬೇಕು. ಅಂದರೆ ಎಲ್ಲನೂ ಇಲ್ಲಿ ಸರ್ಪಾಕಿ ಕುದಿಸೋದ್ರಿಂದ ನಾವಿನ್ನು ಆ ಪಾತ್ರೆಯಲ್ಲಿ ಏನು ಬಳಸೋಕ್ಕಾಗಲ್ಲ. ಇದನ್ನು ಅದಕ್ಕೆ ಅಂತಲೇ ಇಟ್ಕೊಂಡ್ಬಿಡ್ಬೇಕು, ವಾಶ್ರೂಮ್ ಕ್ಲೀನ್ ಮಾಡೋದಕ್ಕೆ ಅಂತಲೇ. ಈಗ ನಾನಿಲ್ಲಿ ನೀರು ತೊಗೊಂಡಿದ್ದೀನಿ, ಅದಕ್ಕೆ ವೆನಿಗರ್ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಬೇ ಮನೇಲಿರೋಂಥ ಪದಾರ್ಥನೇ ಸಾಕು. ಒಂದು ಒಂದು ಗ್ಲಾಸ್ ಅಥವಾ ಅರ್ಧ ಗ್ಲಾಸ್ ಅಷ್ಟು ವೆನಿಗರ್ ಹಾಕ್ಕೊಂಡ್ರೆ ಸಾಕು. ಇನ್ನೂ ವಾಶ್ರೂಮ್ ದೊಡ್ಡ ಇರುತ್ತೆ ಅಂತ ಅಂದರೆ ನೀವೊಂದು ಅರ್ಧದಷ್ಟು, ಒಂದು ಗ್ಲಾಸ್ ಅಥವಾ ಅರ್ಧ ಗ್ಲಾಸನ್ನೇ ಹಾಕ್ಕೊಳ್ಳಿ. ಮತ್ತು ನೀವು ಯಾವ ಶ್ಯಾಂಪು ಬಳಸ್ತೀರಾ ಮನೆಯಲ್ಲಿ, ನೀವು ಆ ಶ್ಯಾಂಪೂನೇ ಹಾಕೊಬೋದು. ನಾನಿಲ್ಲಿ ಡವ್ ಇತ್ತು, ಡವ್ ಶ್ಯಾಂಪೂನೇ ಹಾಕ್ಕೊತಾ ಇದ್ದೀನಿ. ಈಗ ವೆನಿಗರ್ ಹಾಕ್ಕೊಂಡ್ವಿ, ಡವ್ ಶ್ಯಾಂಪು ಕೂಡ ಹಾಕ್ಕೊಂಡ್ವಿ. ಮತ್ತು ಏರಿಯಲ್ಲು ಲಿಕ್ವಿಡ್ ಹಾಕ್ಕೊತಾ ಇದ್ದೀನಿ. ಲಿಕ್ವಿಡು ಅಷ್ಟೇ ಒಂದು ಅರ್ಧ ಗ್ಲಾಸ್ ಅಷ್ಟು ಸಾಕು. ಫುಲ್ಲು ಕೊಳೆ ಹೋಗುತ್ತೆ, ಅಷ್ಟು ಚೆನ್ನಾಗಿ ಶೈನ್ ಅನ್ನತ್ತೆ. ಈಗ ನಾನು ಎಷ್ಟು ಗಲೀಜಾಗಿತ್ತು ಅದನ್ನು ತೋರಿಸ್ದೆ. ಎಲ್ಲ ನೀಟಾಗಿ ವಾಶ್ ಮಾಡಾದಮೇಲೆ ಎಷ್ಟು ಶೈನ್ ಬರುತ್ತೆ ಅಂತಲೂ ತೋರಿಸ್ತೀನಿ. ಮತ್ತು ಏನೇ ಒಂದು ಕೀಟಾಣುಗಳಿದ್ರೂ ಕೂಡ ಕಂಪ್ಲೀಟಾಗೇ ಹೊಂಟೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ, ಫ್ರೆಶ್ ಅನಿಸುತ್ತೆ ವಾಶ್ರೂಮು. ಈಗ ಇಲ್ಲಿ ಆರ್ಪಿಕ್ ಕೂಡ ಇತ್ತು, ಅದನ್ನು ಕೂಡ ನಾನು ಒಂದು ಮೂರಿಂದ ನಾಲ್ಕು ಸ್ಪೂನ್ ಆದ ಆಗಷ್ಟು ಹಾಕ್ಕೊತಾ ಇದ್ದೀನಿ. ಮತ್ತು ಒಂದು ಸ್ಪೂನ್ ಕರೆಕ್ಟಾಗಿ ಡಿಟರ್ಜೆಂಟ್ ಹಾಕ್ಕೊತಾ ಇದ್ದೀನಿ. ಇದು ಸರ್ಪು ನೀವು ಯಾವುದು ಬೇಕಾದರೂ ಬಳಸ್ಬೋದು. ನೀವು ನಿಮ್ಮ ಮನೇಲಿ ಯಾವುದು ಬಳಸ್ತೀರಾ ಅದನ್ನು ಬಳಸ್ಬೋದು. ನಾನು ಸರ್ಫೆಕ್ಸಲ್ ಇತ್ತು, ಸರ್ಫೆಕ್ಸಲ್ ಪೌಡರ್ ಹಾಕ್ಕೊತಾ ಇದ್ದೀನಿ. ಅದೆಲ್ಲ ಹಾಕ್ಕೊಂಡ್ಮೇಲೆ ಒಂದ್ಸಲ ನೀಟಾಗಿ ತಿರ್ಕೊಬೇಕು. ಮತ್ತು ಒಂದು ಕುದಿ ಬರಬೇಕು. ಅದು ಕುದಿ ಬರ್ತಾ ಇರಂಗೆ ಕಂಪ್ಲೀಟಾಗಿ ನೊರೆ ಬೀಳುತ್ತೆ. ಬಿಸಿ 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 ಇರಬೇಕು ನೀರಂತೂ, ತುಂಬ ಕುದಿ ಇರಬೇಕು. ನಿಮ್ಗೆ ಇನ್ನೂ ಜಾಸ್ತಿ ಕ್ವಾಂಟಿಟಿ ಬೇಕು ಅಂತಂದರೆ ನೀರನ್ನ ಜಾಸ್ತಿ ತೊಗೊಬೋದು, ಅಳತೆಗಳನ್ನ ಜಾಸ್ತಿ ಹಾಕೊಬೋದು. ಈಗ ಕಂಪ್ಲೀಟಾಗಿ ಅದು ನೋಡಿ ಕಂಪ್ಲೀಟಾಗಿ ನೊರೆ ಬಿಟ್ಟಿದೆ. ಕೆಲವು ಸಲ ಉಬ್ಕೊಂಡು ಬಂದ್ಬಿಡುತ್ತೆ. ನಿಧಾನಕ್ಕೆ ಸಿಮ್ಮಲ್ಲೇ ಇಟ್ಟು ಆದಷ್ಟು ಕುದಿಸ್ಕೊಬೇಕು. ಈಗ ನಾನು ಅಡುಗೆಗೆ ಬಳಸ್ತೀವಿ ನೋಡಿ ಸೋಡಾ, ಅದನ್ನು ಹಾಕ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದು ಮೂರರಿಂದ ನಾಲ್ಕು ಸ್ಪೂನೇ ಹಾಕ್ಕೊತಾ ಇದ್ದೀನಿ ಸೋಡಾನ. ಸೋಡಾ ಇದ್ದಷ್ಟು ಕೊಳೆ ಜಾಸ್ತಿ ಬಿಡುತ್ತೆ. ಇದೆಲ್ಲ ಮನೇಲಿರೋಂಥ ಪದಾರ್ಥನೇ, ತುಂಬ ದುಡ್ಡು ಕೊಟ್ಟು ತೊಗೊಂಡು ಬರೋ ಅಂಥದ್ದು ಏನೂ ಇರಲ್ಲ. ಏರಿಯಲ್ ಆಗಿರ್ಬೋದು, ವೆನಿಗರ್ ಆಗಿರ್ಬೋದು, ಸೋಡಾ ಆಗಿರ್ಬೋದು, ಶ್ಯಾಂಪು ಆಗಿರ್ಬೋದು, ಹಾಗೆ ಸರ್ಪ್ ಆಗಿರ್ಬೋದು, ಮತ್ತು ಆರ್ಪಿಕ್ ಆಗಿರ್ಬೋದು, ಎಲ್ಲ ಮನೇಲಿರೋವಂಥ ಪದಾರ್ಥನೇ. ಅದನ್ನು ಈ ರೀತಿ ಕುದಿಸಿ ನಾವು ವಾಶ್ ಮಾಡೋದ್ರಿಂದ ಟೈಲ್ಸ್ ಎಲ್ಲ ಪಳಪಳ ಅಂತ ಹೊಳೆಯುತ್ತೆ. ಹಾಗೆ ವಾಶ್ರೂಮ್ ಕೂಡ ಘಮ ಘಮ ಅನ್ನತ್ತೆ. ಏನೇ ಒಂದು ಕೀಟಾಣುಗಳಿದ್ರೂ ದೂರ ಆಗುತ್ತೆ. ಈಗ ಕಂಪ್ಲೀಟಾಗಿ ಈ ರೀತಿ ನೊರೆ ಬಿಟ್ಟಿದೆ, ಉಬ್ಕೊಂಡು ಬರ್ತಾ ಇದೆ. ಈಗ ಇದು ತುಂಬ ಅಂದರೆ ತುಂಬ ಕುದೀತಿತ್ತು. ಈಗ ಆಫ್ ಮಾಡಿದ್ದೀನಿ ನಾನು.
ನೀವು ಬೇಕು ಅಂತಂದರೆ ಇನ್ನೂ ಕೂಡ ಕುದಿಸ್ಬೋದು. ಅದೆಷ್ಟು ಕುದಿಸ್ದಷ್ಟು ನೊರೆ ಜಾಸ್ತಿ ಬಿಟ್ಕೊಳ್ಳುತ್ತೆ. ನಾವು ಹಾಕಿದಾಗ ಅದನ್ನು ಉಜ್ಜೋಕೆ ಚೆನ್ನಾಗಿರುತ್ತೆ. ಈಗ ನಾನು ಈ ರೀತಿ ಒಂದು ಬ್ರಷ್ ತೊಗೊಂಡಿದ್ದೀನಿ. ಹಂಗಂದರೆ ನೀಟಾಗಿ ವಾಶ್ರೂಮೆಲ್ಲ ನೀಟಾಗಿ ಉಜ್ಕೊಬೋದು, ಪ್ರತಿಯೊಂದು ಸೈಡ್ ಸೈಡಲ್ಲೆಲ್ಲ ಉಜ್ಕೊಬೋದು ಅಂತ ನಾನು ಆ ರೀತಿ ಒಂದು ಬ್ರಷ್ ತೊಗೊಂಡಿದ್ದೀನಿ. ಈಗ ನೋಡ್ತಾ ಇರ್ಬೋದು ಎಷ್ಟೊಂದು ಕೊಳೆ ಇದೆ. ವಾರಕ್ಕೆ ಒಂದ್ಸಲ ಈ ರೀತಿ ಮಾಡ್ಕೊಂಬಿಟ್ರೆ ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ಈಗ ನಾನು ಬಿಸಿ ಬಿಸಿ ಇತ್ತು ನೋಡಿ, ನೀವು ಬಾಟಲ್ಗೆ ಹಾಕ್ಕೊಂಡು ಸ್ಪ್ರೇ ಕೂಡ ಮಾಡ್ಕೊಬೋದು. ನನಗೇನು ಬಾಟಲ್ ಅವಶ್ಯಕತೆ ಇಲ್ಲ. ನಿಮಗೆ ಬೇಕು ಅಂತ ಅಂದರೆ ಸ್ವಲ್ಪ ಇರಿಟೇಷನ್ ಆಗುತ್ತೆ ಇವೆಲ್ಲನೂ ಅಂತ ಅಂದರೆ ನೀವು ಗ್ಲೌಸ್ ಕೂಡ ಹಾಕ್ಕೊಬೋದು. ನನಗೆ ಯಾವಾಗಲೂ ಮಾಡಿ ಮಾಡಿ ಅಭ್ಯಾಸ ಆಗೋಗಿದೆ, ಅದರಿಂದ ನಾನು ಏನನ್ನು ಕೂಡ ಬಳಸ್ತಿಲ್ಲ. ನನಗೆ ಯಾವುದೇ ರೀತಿ ಪ್ರಾಬ್ಲಮ್ ಏನೂ ಆಗಲ್ಲ. ಅದರಿಂದ ನಾನು ಹಾಗೆ ಡೈರೆಕ್ಟಾಗಿ ಹಾಕ್ಕೊತಾ ಇದ್ದೀನಿ. ಎಲ್ಲ ಕಡೆ ಎಲ್ಲೆಲ್ಲಿ ತುಂಬ ಕೊಳೆ ಇದೆ, ಸೋಪಿಂದು ಕಲೆಗಳಿದೆ, ಎಲ್ಲೆಲ್ಲಿ ಡಾಟ್ ಡಾಟ್ ಇದೆ ಅಲ್ಲೆಲ್ಲನೂ ಕೂಡ ಹಾಕ್ಕೊತಾ ಇದ್ದೀನಿ ಈ ರೀತಿ ಕಂಪ್ಲೀಟಾಗಿ. ಮತ್ತು ಕೆಲವು ಸಲ ನಿಂತ್ಕೊಂಡು ಸ್ನಾನ ಮಾಡಿದಾಗ ಈ ಸೋಪು ನೊರೆ, ಶ್ಯಾಂಪು ನೊರೆ ಇಂಥದ್ದೆಲ್ಲ ಹಾರಿರುತ್ತೆ. ಅದಕ್ಕೆ ನಾನು ಈಗ ಬಿಸಿ ಬಿಸಿ ಇದೆ, ಬಿಸಿ ಬಿಸಿ ಇದ್ದಾಗಲೇ ನಾನು ಬ್ರಷ್ ಮಾಡಿಬಿಡ್ತೀನಿ. ಆಗ ಎಲ್ಲ ಕೊಳೆಗಳು ಕಂಪ್ಲೀಟಾಗಿ ಬಂದುಬಿಡುತ್ತೆ. ನೋಡಿ ಈಗ ನಾನು ಯಾವ ರೀತಿ ಬ್ರಷ್ ಮಾಡ್ತಾಯಿದ್ದೀನಿ. ಅಷ್ಟು ಬ್ರಷ್ ಮಾಡಿದ್ರೆ ಸಾಕು. ಸ್ವಲ್ಪ ನೀವು ಎಲ್ಲೆಲ್ಲಿ ಗಲೀಜಿರುತ್ತೆ ಅಲ್ಲೆಲ್ಲ ಸ್ವಲ್ಪ ಪ್ರೆಸ್ ಮಾಡಿ ಬ್ರಷ್ ಮಾಡಿ, ಕಂಪ್ಲೀಟಾಗಿ ಕೊಳೆ ಎಲ್ಲ ಬರುತ್ತೆ, ಡಾಟ್ ಡಾಟ್ ಎಲ್ಲ ಕಂಪ್ಲೀಟಾಗಿ ಹೋಗುತ್ತೆ. ಈಗ ನಾನು ಎಲ್ಲ ಕಡೆಯೂ ನೀಟಾಗಿ ಬ್ರಷ್ ಮಾಡ್ಕೊತಾ ಇದ್ದೀನಿ, ಎಲ್ಲೆಲ್ಲಿ ಜಾಸ್ತಿ ಡಾಟ್ ಇತ್ತು ಅಲ್ಲಿ. ಇದೊಂದು ನಿಜವಾಗ್ಲೂ ತುಂಬ ಅಂದರೆ ತುಂಬ ರಿಸಲ್ಟ್ ಕೊಡುತ್ತೆ. ನಾನು ಒಂದು ಮೂರ್ನಾಲ್ಕು ವರ್ಷದಿಂದ ಈ ರೀತಿ ಮಾಡ್ಕೊಂಡು ಬರ್ತಾಯಿದ್ದೀನಿ. ಮೊದಲೆಲ್ಲ ನಾನೇನು ಮಾಡ್ತಾಯಿದ್ದೆ ಅಂತ ಅಂದರೆ ಆ್ಯಸಿಡ್ಗೆ ಅಡುಗೆ ಅರಿಶಿನ ಹಾಕ್ಕೊಂಡು ಬಳಸ್ಬಿಡ್ತಿದ್ದೆ. ಒಂದ್ಸಲ ಇದೇ ಥರ ಸ್ವಲ್ಪ ಗಂಟ್ಲಿಗೆ ಏನೋ ಹಿಂಸೆ ಥರ ಆಯಿತು, ಉಸಿರಾಡೋಕ್ಕೆ ಹಿಂಸೆ ತುಂಬ ತೊಂದರೆ ಅನ್ನಿಸ್ಬಿಡ್ತು. ಬಟ್ ಆ ರೀತಿ ನಿಜವಾಗ್ಲೂ ಮಾಡೋಕ್ಕೆ ಹೋಗಬೇಡಿ, ಅದರಿಂದ ತುಂಬಾ ಸಫರ್ ಪಡಬೇಕಾಗತ್ತೆ. ಆವಾಗಿಂದ ನಾನು ಏನು ಮಾಡ್ತೀನಿ ಅಂದರೆ ಈ ರೀತಿ ಮನೇಲೇ ಮಾಡಿಕೊಂಡು ಈ ರೀತಿ ಹಾಕ್ಕೊತೀನಿ. ಯಾವುದೇ ರೀತಿ ಆ್ಯಸಿಡ್ನ ಬಳ್ಸೋಕ್ಕೋಗಲ್ಲ. ಆ ಕೊಳೆ ಎಲ್ಲ ನೀಟಾಗಿ ಹೋಗುತ್ತೆ. ವಾರಕ್ಕೆ ಒಂದ್ಸಲ ಈ ಪೂರ್ತಿ ಟೈಲ್ಸ್ ಎಲ್ಲ ನೀಟಾಗಿ ಬ್ರಷ್ ಮಾಡಿಬಿಡ್ತು ಅಂತ ಅಂದರೆ ಸಾಕು. ಇನ್ನು ಈ ರೀತಿ ನೀಟಾಗಿ ಬ್ರಷ್ ಮಾಡ್ಕೊಳ್ತು ಅಂತ ಅಂದರೆ ಎಲ್ಲ ಕಡೆಗೂ ನೀಟಾಗಿ ಸ್ಪ್ರೆಡ್ ಆಗಿ ಅದು ಕೊಳೆ ಕಂಪ್ಲೀಟಾಗಿ ಬಿಟ್ಬಿಡುತ್ತೆ. ನಿಮ್ಗೆ ಅಷ್ಟು ಬೇಕು ಅಂತಂದರೆ ಒಂದು ಐದು ನಿಮಿಷ ಎಲ್ಲ ಕಡೆಗೂ ಹಾಕ್ಬಿಟ್ಟು ಒಂದು ಐದು ನಿಮಿಷ ಬಿಟ್ಬಿಡಿ, ಅದಾಗದೇ ಕೊಳೆ ಬಿಡುತ್ತೆ. ಅದಾದಮೇಲೆ ಬೇಕಾದ್ರೂ ಕೂಡ ಬ್ರಷ್ ಮಾಡ್ಬೋದು. ಈಗ ನಾನು ಕೆಳಗಡೆ ನೆಲಕ್ಕೆಲ್ಲನೂ ಕೂಡ ಹಾಕಿದ್ದೆ. ಎಲ್ಲನೂ ಹಾಕಿ ನೀಟಾಗಿ ಒಂದ್ಸಲಿ ಪೊರ್ಕೆಯಲ್ಲಿ ನೀಟಾಗಿ ಅದನ್ನು ಉಜ್ಕೊಂಡೆ, ಕಂಪ್ಲೀಟಾಗಿ ಕೊಳೆ ಬಿಡ್ತು. ಇನ್ನು ಈ ರೀತಿ ನಲ್ಲಿಗಳೆಲ್ಲ ತುಂಬ ಡಾಟ್ ಡಾಟ್ ಆಗೋಗ್ಬಿಟ್ಟಿರುತ್ತೆ, ತುಂಬ ಕೊಳೆಗೆಲ್ಲ ಆಗ್ಬಿಟ್ಟಿರುತ್ತೆ. ಅದಕ್ಕೂ ಕೂಡ ಇದೊಂದು ಬೆಸ್ಟ್ ಟಿಪ್ಸ್ ಅಂತಲೇ ಹೇಳ್ತೀನಿ. ಎಲ್ಲನೂ ಈ ರೀತಿ ತಿಕ್ಕೊತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಉಜ್ಜಿದ್ರೂ ಕೊಳೆಗಳಂತೂ ಹೋಗಲ್ಲ. ನೀವು ಆದಷ್ಟು ಪ್ರೆಸ್ ಮಾಡಿ ಅದಾಗದೇ ಕೊಳೆ ಬಿಟ್ಬಿಡುತ್ತೆ. ಇನ್ನು ಬಿಸಿ ಬಿಸಿ ನೀರಂತೂ ಈ ಬಿಸಿಲಿಗೆ ತುಂಬ ಬಿಸಿ ಬಿಸಿ ನೀರಿತ್ತು. ನಾನು ಕಂಪ್ಲೀಟಾಗಿ ಬಿಸಿನೀರಲ್ಲೇ ಕಂಪ್ಲೀಟಾಗಿ ಎಲ್ಲನೂ ವಾಶ್ ಮಾಡಿಕೊಂಡೆ. ಒಂದು ಚೂರು ಕೊಳೆ ಇಲ್ದಿರ ಎಲ್ಲನೂ ಬಿಟ್ಬಿಡ್ತು. ಹಾಗೆ ಪಳಪಳ ಅಂತ ಇದೆ. ಈಗ ನೀವು ನೋಡ್ತಾ ಇರ್ಬೋದು, ನಾನು ಕೊನೆಯಲ್ಲಿ ತೋರಿಸ್ತೀನಿ ಎಷ್ಟು ಪಳಪಳ ಅಂತಿತ್ತು ಅಂತಂದರೆ ಯಾವುದೇ ರೀತಿ ಕೊಳೆ ಇಲ್ಲ, ಅಷ್ಟು ಪಳಪಳ ಅಂತಿತ್ತು. ಮತ್ತು ಬೇಡದಿರೋ ಅಂಥ ಕೊಳೆಗಳು ಮತ್ತು ಬೇಡದಿರೋಂಥ ಧೂಳುಗಳು ಎಲ್ಲನೂ ಇರುತ್ತೆ. ಕಂಪ್ಲೀಟಾಗಿ ನಾನು ವಾಶ್ರೂಮ್ನೇ ಕ್ಲೀನ್ ಮಾಡ್ಕೊಂಬಿಟ್ಟೆ. ಇನ್ನು ಇಲ್ಲೆಲ್ಲ ಗಲೀಜಿತ್ತು. ಆದಷ್ಟು ನಾವು ಎಷ್ಟು ಮಾಡಿಕೊಂಡ್ರೂ ಸಾಲಲ್ಲ. ಏನಕ್ಕೆ ಅಂದರೆ ನಾವು ಆಗಾಗ ಈ ಒಲೆ ಉರಿ ಹಾಕೋದು ಈ ಥರ ಈ ಥರ ಎಲ್ಲ ಮಾಡ್ತೀವಿ. ಅದು ಕೆಲವು ಸಲ ಕಪ್ಪು ಕಪ್ಪು ಕಲೆಗಳಾಗ್ಬಿಡುತ್ತೆ. ನಾನು ಆಗಾಗ ಈ ರೀತಿ ಟಿಪ್ಸ್ಗಳನ್ನ ಬಳಸ್ತಾನೆ ಇರ್ತೀನಿ. ಅದರಿಂದ ನನಗೆ ರಿಸಲ್ಟು ಸಿಗುತ್ತೆ. ಈಗ ಇನ್ನೆಲ್ಲನೂ ಕ್ಲೀನ್ ಆಯಿತು. ಈಗ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ. ಮೊದಲು ಯಾವ ರೀತಿ ಇತ್ತು, ಈಗ ಯಾವ ರೀತಿ ಆಗಿದೆ ಅಂತ. ನಲ್ಲಿ ಅಂತೂ ಪಳ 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 ಅಂತ ಹೊಳಿತಾ ಇತ್ತು. ಇದೇನಿಲ್ಲ ಅಂತ ಅಂದರೂ ಒಂದು ಹದಿನೈದು ದಿನದವರೆಗೂ ಇದೇ ಥರ ಇರುತ್ತೆ. ಮತ್ತಿನ್ನು ಫಿಫ್ಟೀನ್ ಡೇಸ್ ಆದಮೇಲೆ ನಾವು ಈ ರೀತಿ ಮಾಡಿಕೊಂಡ್ರೆ ಮಾಡಿಕೊಂಡ್ರೆ ಸಾಕು. ಮನೇಲೇ ಆರಾಮ್ಸೆ ಹಾಗೆ ಮಾಡ್ಕೊಬೋದು, ಈಸಿಯಾಗೂ ಇರುತ್ತೆ, ಹಾಗೆ ಕಮ್ಮಿ ದುಡ್ಡಲ್ಲೂ ಆಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಹೀಗೆ ಸಪೋರ್ಟ್ ಮಾಡಿ. Thank you.